ಅಲೆಮಾರಿ, ಬೈಟು ಲವ್ ಅಂತಹ ಒಳ್ಳೆ ಸಿನಿಮಾಗಳನ್ನ ನಿರ್ದೇಶನ ಮಾಡಿದಂತಹ ನಿರ್ದೇಶಕ ಇವಾಗ ಕ್ರಿಯೇಟಿವ್ ಹೆಡ್ ಆಗಿ ಒಂದು ಸಿನಿಮಾವನ್ನ ಆ, ನಾಡಿದ್ದು ರಿಲೀಸ್ ಮಾಡ್ತಾ ಇದ್ದಾರೆ. ಅದೇ ಕಂಗ್ರಾಚುಲೇಷನ್ ಬ್ರದರ್ ಸಿನಿಮಾ. ಈ ಡೈಲಾಗ್ ಎಲ್ರಿಗೂ ಕೂಡ ತುಂಬಾನೇ ಫೇಮಸ್ ಆಗಿದೆ ಅನ್ನೋದು ಗೊತ್ತು. ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಸೊ ಈ ಸಿನಿಮಾ ಮೂಲಕ ಏನ್ ಹೇಳೋದಕ್ಕೆ ಹೊರಟಿದ್ದಾರೆ ಕೇಳೋಣ. ಸರ್, ನಿರ್ದೇಶಕರಾದವರು ಈಗ ಒಂದು ಸಿನಿಮಾಗೆ ಕ್ರಿಯೇಟಿವ್ ಹೆಡ್ ಆಗಿದ್ದೀರಾ. ಆ ಜವಾಬ್ದಾರಿ ಎಷ್ಟ್ ಯಾವ ತರ ಇತ್ತು ಸರ್?
ಮೇಡಮ್, ನಿರ್ದೇಶಕರಿಗೂ ಕ್ರಿಯೇಟಿವ್ ಹೆಡ್ಗೂ ತುಂಬಾ ಡಿಫ್ರೆನ್ಸ್ ಏನು ಇರಲ್ಲ. ಏನಂದ್ರೆ ಆ, ನಿಮ್ಗೆ ಫಸ್ಟ್ ನಿರ್ದೇಶಕರ ಬಗ್ಗೆ ಹೇಳ್ತೀನಿ. ಈಗ ನಾನು ಒಂದು ಕತೆ ಬರೆದು ಅದನ್ನು ಬಾಂಡ್ ಸ್ಕ್ರಿಪ್ಟ್ ಮಾಡಿ ನನ್ನ ಎಲ್ಲಾ ಟೆಕ್ನಿಷಿಯನ್ ಎಲ್ಲ ಕರೆದಾದ್ಮೇಲೆ ಎರಡೇ ಕೆಲಸ ಇರುತ್ತೆ. ಈಗ ಕಾಸ್ಟ್ಯೂಮರ್ ತಂದು ಎರಡು ಕಾಸ್ಟ್ಯೂಮ್ ತೋರಿಸ್ತಾನೆ, ಸರ್ ಇದ್ರಲ್ಲಿ ಯಾವ್ದು ಹಾಕ್ಲಿ ಅಂತ. ಕ್ಯಾಮ್ರಾಮ್ಯಾನ್ ಬಂದ್ಬಿಟ್ಟು ಎರಡು ಎರಡು ಕಲರ್ ತೋರಿಸ್ತಾನೆ, ಇದ್ರಲ್ಲಿ ಏನ್ ಮಾಡ್ಬೇಕು ಅಂತ. ಎಲ್ಲಾ ಡಿಪಾರ್ಟ್ಮೆಂಟ್ ಅವರು ನಿಮ್ನ ಕೇಳೋದ್ ಕ್ವಶನ್ ಅಷ್ಟೇ, ಏನ್ ಇದ್ರಲ್ಲಿ ಯಾವ್ದು. ಸೊ ಚೂಸ್ ಮಾಡೋದೇ ನಿರ್ದೇಶಕರ ಕೆಲಸ. ಹೀರೋ ಹೇಳ್ತಾನೆ ಈ ತರ ಬರ್ಲಾ, ಈ ತರ ಬರ್ಲಾ, ಇದನ್ನ ಹೀಗ್ ಮಾಡ್ಲಾ ಅಂತಂದ್ರೆ ಬರೀ ಅಲ್ಲಿಂದ ಹಿಡಿದು ಸಿನಿಮಾ ರಿಲೀಸ್ ಆಗೋರು ಬರೀ ಕ್ವಶನ್ಸ್ ಇರ್ತವೆ. ಸೊ ಕ್ರಿಯೇಟಿವ್ ಹೆಡ್ ಅನ್ನೋರು ಒಂದು ಈ ಸಿನಿಮಾ ಈ ಸಿನಿಮಾ ಅಲ್ಲ, ಎಲ್ಲ ಸಿನಿಮಾಗೂ ಯಾಕೆ ಬೇಕು ಅಂದ್ರೆ, ನಿರ್ದೇಶಕನಿಗೆ ಅವನ ಬರೀ ಸ್ಕ್ರೀನ್ ಒಳಗಡೆ ಇರುವಂತ ಕೆಲಸ ಮಾತ್ರ ಅಲ್ಲ, ಹೊರಗಡೆ ತುಂಬಾ ಕೆಲಸ ಇರುತ್ತೆ. ಸೊ ಸ್ಕ್ರಿಪ್ಟ್ ಆಗಿರ್ಬೋದು, ಡಿಸಿಷನ್ ಮೇಕಿಂಗ್ ಆಗಿರ್ಬೋದು, ಆಮೇಲೆ ಯಾವ ತರ ಸಿನಿಮಾ ಮಾಡ್ತಾ ಇದೀವಿ, ಏನ್ ಹೇಳಕ್ ಹೋಗ್ತಾ ಇದೀವಿ, ಇದು ಯಾಕೆ ಬೇಡ ಯಾಕೆ ಬೇಕು ಅಂತ ಒಂದು ಅಷ್ಟು ಕ್ವಶನ್ಸ್ ಇರ್ತವೆ. ಅದನ್ನೆಲ್ಲ ಕ್ರಿಯೇಟಿವ್ ಹೆಡ್ ಅಂತ ಯಾರಾದ್ರೂ ಒಬ್ರು ಪೋಸ್ಟ್ ಬಂದು ತಗೊಂಡ್ರೆ ನಿರ್ದೇಶಕ ಏನ್ ಮಾಡ್ತಾನೆ, ಸೆಟ್ ಅಲ್ಲಿ ಬರೀ ಆಕ್ಷನ್ ಕಟ್ ಹೇಳ್ತಾನೆ, ಆ ಇನ್ ಬಿಟ್ವೀನ್ ಅಲ್ಲಿ ಬರೋ ಫುಟೇಜ್ ಮೇಲೆ ಗಮನ ಕೊಡ್ತಾನೆ. ಅವನ ಪರ್ಫಾರ್ಮೆನ್ಸ್ ಮೇಲೆ, ಡೈಲಾಗ್ ಮೇಲೆ ಅಷ್ಟೇ ಗಮನ ಇರುತ್ತೆ. ಅದು the best ಆಗಿ ಬರುತ್ತೆ. ಇವಾಗ ಬೇರೆ ಎಲ್ಲಾ ಜವಾಬ್ದಾರಿನೂ ಅವನು ತಗೊಂಡು ಅದನ್ನು ಅವನೇ ಮಾಡಿದಾಗ ಏನಾಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಅವ್ರು ಏನು ಬರ್ದಿರ್ತಾರೆ ಅಥವಾ ಅವ್ರು ಅನ್ಕೊಂಡಿರ್ತಾರಲ್ಲ ಅದು ತೆರೆ ಮೇಲೆ ಬರೋದಿಲ್ಲ. ಪಾಪ ಪ್ರಯತ್ನ ಅಂತೂ ಮಾಡಿರ್ತಾರೆ. ನೀವ್ ಯಾರು ಒಬ್ರು ಡೈರೆಕ್ಟರ್ನ ಕೇಳಿ ನೋಡಿ, ಸುಮ್ನೆ ಫ್ಲಾಪ್ ಆಗಿರೋ ಸಿನಿಮಾ ಡೈರೆಕ್ಟರ್ನ, ಸರ್ ಯಾಕೆ ನಿಮ್ ಸಿನಿಮಾ ವರ್ಕ್ ಆಗಿಲ್ಲ ಅಂದಾಗ, ಇಲ್ಲ ಮೇಡಮ್ ಅವತ್ತು ನಾನೇ ಒಂಚೂರು ಫೈನಾನ್ಸ್ ನೋಡ್ಕೋತಾ ಇದ್ದೆ, ಆಮೇಲೆ ನಮ್ ಪ್ರೊಡ್ಯೂಸರ್ ಬಂದ್ಬಿಟ್ಟು ಸ್ವಲ್ಪ ಇದೇ ಹೇಳಿದ್ರು, ಆಮೇಲೆ ಅವರು ಚಿಕ್ಕಪ್ಪನ ಮಗ ಒಬ್ಬ ಬಂದ ಅವ್ನಿಗೆ ಆಕ್ಟಿಂಗ್ ಬರ್ತಾ ಇರ್ಲಿಲ್ಲ, ಈ ತರ ನೂರಾ ಎಂಟು ಆ ಹೇಳಿ ಪಾಪ ಅವನ ಸಮಸ್ಯೆ ಮುಗಿಯೋದೇ ಇಲ್ಲ. ಯಾಕೆ ಮುಗಿಯಲ್ಲ ಅಂದ್ರೆ ಅವನ ಜೊತೆ ಒಬ್ಬ, ಅವನ ಹಿಂದೆ ಒಬ್ಬ ನಿಂತಿರ್ಬೇಕಾಗಿರುತ್ತೆ. ಎಲ್ಲಾ ಪ್ರೊಡ್ಯೂಸರ್ಗೂ ನೀವು ಇಷ್ಟು ಎಕ್ಸ್ಪೀರಿಯನ್ಸ್ ಮಾಡಿ ಅನ್ನಕ್ಕಾಗಲ್ಲ, because ಅವರು ಹೊಸಬ್ರು ಇರ್ತಾರೆ ಅನ್ಕೊಳ್ಳಿ. ಸೊ ಇದರಿಂದ ಏನ್ ಹೇಳಕ್ ಬರ್ತಾ ಇದ್ದೀನಿ ಅಂದ್ರೆ, ಈಗ ಒಂದು ಅಷ್ಟು ಅನುಭವ ಆಗಿರೋರು ಮಾತ್ರ ಕ್ರಿಯೇಟಿವ್ ಹೆಡ್ ಸಾಧ್ಯ. ನಾನು ಅದ್ ಸಿನಿಮಾ ಮಾಡಿದ್ದೀನಿ, ಕನ್ನಡ, ತೆಲುಗು, ತಮಿಳು, ಒಂದು ಹಿಂದಿ ಸಿನಿಮಾ. ಸೊ ಎಲ್ಲಾ ತರಾನು ನನಗೆ ಯಾವ ಲ್ಯಾಂಗ್ವೇಜ್ ಅಲ್ಲಿ ಏನ್ ವರ್ಕ್ ಆಯ್ತು, ನಮ್ಮ ಇಂಡಸ್ಟ್ರಿಗೆ ಏನ್ ಬೇಕು, ಈ ಟೈಮ್ಗೆ ಏನ್ ಬೇಕು, ಈ ಸಿನಿಮಾಗೆ ಏನ್ ಬೇಕು ಅನ್ನೋದು ಒಂದು ಕ್ಲಾರಿಟಿ ಇರುತ್ತೆ. ಸೊ ಅದನ್ನ ನಾನು ಫಸ್ಟ್ ಇಂದಾನೇ ಡಿಸೈನ್ ಮಾಡಿ ಮಾಡಿರೋದು. ಆಮೇಲೆ ಇದ್ರ ಕತೆ ಕೂಡ ನಂದೇ ಆಗಿರೋದ್ರಿಂದ ನೈಂಟಿ ಪರ್ಸೆಂಟ್ ಡಿಸಿಷನ್ಸ್ ನಾನೇ ತಗೋತಾ ಇದ್ದೆ. ಹಾಗಾಗಿ ಆ ಟೀಮ್ಗೆಲ್ಲ ತುಂಬಾ ಜಾಲಿಯಾಗಿ ಟೆನ್ಷನ್ ಇಲ್ಲದೆ ಚೆನ್ನಾಗಿ ಕೆಲಸ ಮಾಡಕ್ಕಾಯ್ತು.
ಒಬ್ರು ನಿರ್ದೇಶಕರಾಗಿ ಒಂದಷ್ಟು ಸಿನಿಮಾಗಳನ್ನ ಒಳ್ಳೆ ರೆಸ್ಪಾನ್ಸ್ ಅಂತದ್ದು ಸಕ್ಸಸ್ಫುಲಿ ಸಿನಿಮಾಗಳನ್ನ ಕೊಟ್ಟಿದ್ದೀರಾ ಸರ್. ಇದ್ರಲ್ಲಿ ಈ ಬೇರೆ ಪ್ರತಾಪ್ ಅವರು ನಿರ್ದೇಶನ ಮಾಡಿದ್ದಾರೆ. ಸೊ ನೀವು ಒಬ್ಬ ನಿರ್ದೇಶಕರಾಗಿ, ಕತೆಗಾರರಾಗಿ ಇದಕ್ಕೆ ಕತೆ ಬರ್ದಿರೋದ್ರಿಂದ ನಿಮ್ಮ ಇನ್ವಾಲ್ವ್ಮೆಂಟ್ ನಿರ್ದೇಶನಕ್ಕೆ ಏನಾದ್ರು ಇತ್ತಾ?
ಖಂಡಿತ, ಅದೇ ಹೇಳಿದ್ನಲ್ಲ ಮೇಡಮ್, ಇಲ್ಲಿ ಅದೇ ಹೇಳಿದ್ನಲ್ಲ ನಿಮಗೆ, ಸ್ಕ್ರಿಪ್ಟ್ ಲೆವೆಲ್ ಅಲ್ಲೇ ನೈಂಟಿ ಪರ್ಸೆಂಟ್ ಕ್ಲಾರಿಟಿ ಇದೆ ಎಲ್ಲರಿಗೂ. ನಾವು ಟೇಬಲ್ ನಲ್ಲೇ ಮ್ಯಾಕ್ಸಿಮಮ್ ಎಷ್ಟು ಕ್ಲೋಸಪ್ಸ್ ತೆಗಿಬೇಕು, ಎಷ್ಟು ವೈಡ್ ತೆಗಿಬೇಕು, ಎಲ್ಲಿ ಕಟ್ ಮಾಡಬೇಕು ಅಂತಾನು ಡಿಸ್ಕಸ್ ಮಾಡಿದ್ವಿ. ಹಾಗಾಗಿ ಎಲ್ಲರಿಗೂ ತುಂಬಾ ಕ್ಲಾರಿಟಿ ಇತ್ತು. ಆ ಅದಾದ್ಮೇಲೆ ನಾನು ನಿರ್ದೇಶಕರಿಗೆ ಏನ್ ಹೇಳಿದ್ದೆ ಅಂದ್ರೆ, ಸೆಟ್ಟಲ್ಲಿ ಬಂದು ನಾನು ಯಾವತ್ತು ಆಕ್ಷನ್ ಹೇಳೋದು ಅಥವಾ ಅಲ್ಲಿ ನಿಮ್ನ ನಾವೆಲ್ಲ ಇದು ಮಾಡಬಾರ್ದು, ಯಾಕಂದ್ರೆ ನಾನು ಒಬ್ಬ ಡೈರೆಕ್ಟರ್ ಆಗಿರೋದ್ರಿಂದ ಅದೆಲ್ಲ ಆಗ್ಬಾರ್ದು. ಅದಕ್ಕೆ ನನ್ಗೇನಂದ್ರೆ ಪೇಪರಲ್ಲೇ ಎಲ್ಲವೂ ಬೇಕು. ಏನೇ ನಿಮ್ ಮನ್ಸಲ್ಲಿದ್ರು ಅಥವಾ ಏನೇ ಚೇಂಜ್ ಮಾಡಂಗಿದ್ರು ಪೇಪರಲ್ಲೇ ಬರೆದು ಇಲ್ಲೇ ಒಂದ್ಸರಿ ಚರ್ಚೆ ಆಗ್ಬೇಕು ನಮ್ಮ ನಮ್ಮ ಟೀಮ್ ಮಧ್ಯೆನೆ. ಎಲ್ಲರಿಗೂ ಅದು ಓಕೆ ಆದ್ಮೇಲೆ ಅದು ಸೆಟ್ಗೆ ಹೋಗ್ಬೇಕು. ಟೆನ್ ಪರ್ಸೆಂಟ್ ಅದು ಅವರ ಲಿಬರ್ಟಿ, ಅವ್ರ ಪರ್ಫಾರ್ಮೆನ್ಸ್ ಮೇಲೆ ಡಿಸೈಡ್ ಮಾಡಿ ಏನೋ ಮಾಡ್ತಾರೆ. ಸೊ ಬಟ್ ಉಳಿದಿದ್ದೆಲ್ಲ ತುಂಬಾ ಕ್ಲಾರಿಟಿ ಇತ್ತು. ಇದನ್ನ ನಾವು ಒಂದು ಎಕ್ಸ್ಪೆರಿಮೆಂಟ್ ಅಂತಾನೆ ಮಾಡಿದ್ವಿ, ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗಿದೆ. ಈ ಈ ಕ್ಲಾರಿಟಿ ಎಲ್ಲಾ ಸಿನಿಮಾದವ್ರಿಗೂ ಇದ್ರೆ ಸುಮಾರಷ್ಟು ದುಡ್ಡು ಉಳಿಯುತ್ತೆ. ಆಮೇಲೆ ಎಲ್ಲರೂ ಎಲ್ಲೆಲ್ಲಿದ್ರು ಅವ್ರಿಗೆ ಗೊತ್ತಿರುತ್ತೆ ಏನ್ ಶೂಟ್ ಆಗ್ತಾ ಇದೆ ಅಂತ. ಸೊ ಇದು ಮಾಡೋದಿಕ್ಕೆ ಬರೀ ದುಡ್ಡು ಅಥವಾ ಇದೆಲ್ಲದಕ್ಕಿಂತ ಒಂದು ಸ್ಟ್ರಾಂಗ್ ಟೀಮ್ ಬೇಕು. ಆ ಟೀಮಲ್ಲಿ ಈಗೋ ಇರಬಾರ್ದು. ಅವನ್ ಯಾರು ಹೇಳಕ್ಕೆ ಅನ್ಬಾರ್ದು, ಪ್ರೊಡ್ಯೂಸರ್ ನನ್ ದುಡ್ಡು ರೀ ಅನ್ಬಾರ್ದು, ಹೀರೋ ಸಾರ್ ನನ್ ಫ್ಯಾನ್ಸು ಅನ್ಬಾರ್ದು. ಸೊ ನೋಡಿ ಎಷ್ಟು ವಿಷಯಗಳಿದೆ. ಯಾಕೆ ಹೊಸಬ್ರು ಸಿನಿಮಾ ನಾವ್ ಎಂಜಾಯ್ ಮಾಡ್ತೀವಿ ಅಂದ್ರೆ ಇದು ಯಾವುದು ಇರೋದಿಲ್ಲ. ಒಂದು ಸಿನಿಮಾಗೋಸ್ಕರ ಅಷ್ಟು ಜನ ದುಡಿತಾ ಇರ್ತಾರೆ. ಸೊ ಹಾಗಾಗಿ ಆ ನಿರ್ದೇಶಕನ್ಗೆ ಇದು ತುಂಬಾ ಪ್ಲಸ್ಸೇನೆ ಅಗೈನ್.
ಸರ್, ಕಂಗ್ರಾಜುಲೇಷನ್ ಬ್ರದರ್ ಬಂದು ನಿಮ್ಮ ಕ್ರಿಯೇಟಿವಿಟಿ ತುಂಬಾ ಎದ್ದು ಕಾಣಿಸೋ ಅಂತದ್ದು. ಯಾಕಂದ್ರೆ ಟೀಸರ್ ಆಲ್ರೆಡಿ ಎಲ್ರಿಗೂ ಗೊತ್ತು, ಚೆನ್ನಾಗಿ ರೀಚ್ ಆಗಿದೆ.
ಹೌದು.
ಅಂಡ್ ಇಬ್ರು ಹುಡುಗಿಯರು, ಯಾ ಯಾವ್ದಕ್ಕೆಲ್ಲದಕ್ಕೂ ಕಂಗ್ರಾಚುಲೇಷನ್ ಹೇಳ್ಬೋದು, ಅದೆಲ್ಲ ಮಿಕ್ಸ್ ಮಾಡಿದೀರಾ. ಒಂದು ತುಂಬಾ ಒಳ್ಳೆ ಡೈಲಾಗ್ ಅಂದ್ರೆ, ನಾವು ಸಿನಿಮಾ ರಿಲೀ ಥಿಯೇಟರ್ ಕುಂತಾಗ ಆ ಸಿನಿಮಾ ಲಾಂಚ್ ಆಗೋಕ್ಕೂ ಮುಂಚೆ ಒಂದು ಬರುತ್ತೆ, ನನ್ನ ಜೀವನ ಹಿಂಗಾಗ್ಬಾರ್ದಿತ್ತು.
ಹ್ಮ್
ಈ ಡೈಲಾಗ್ ಒಂದು ಈ ತರದ್ದು ಕಂಟೆಂಟ್ ನಿಮ್ಮಲ್ಲಿ ವೈರಲ್ ಆಗಿದೆ. ಯಾ ಹೇಗೆ ಸರ್ ಈ ತರ ಎಲ್ಲ ಕ್ರಿಯೇಟಿವಿಟಿ ತಗೊಳ್ತೀವಿ?
ಹೌದು ಹೌದು. ಆಕ್ಚುಲಿ ನಾವು ಟೀಸರ್ ಕಟ್ ಮಾಡ್ಬೇಕಾದ್ರೆ ಎಲ್ಲರೂ ಏನ್ ಮಾಡ್ತಾರೆ, ಟೀಸರ್ ಅಲ್ಲಿ ತುಂಬಾ ಕತೆ ಹೇಳಲ್ಲ ಯಾರು, ವಾವ್ ಶಾರ್ಟ್ಸ್ ನ ಮಾತ್ರ ಟೀಸರ್ ಅಲ್ಲಿ ಹಾಕ್ತಾರೆ, ಯಾಕಂದ್ರೆ ಕ್ವಾಲಿಟಿ ಗೊತ್ತಾಗ್ಲಿ ಅಂತ. ನಾನು ಪ್ರತಾಪ್ಗೆ ಯಾವಾಗ್ಲೂ, ನಾನು ಪ್ರತಾಪ್ಗೆ ಅಂತಲ್ಲ ಎಲ್ಲರಿಗೂ ಒಂದ್ ಹೇಳೋದೇನಂದ್ರೆ, ನಾನು ಹೇಳೋದನ್ನ ನೀನ್ ಮಾಡೋದಕ್ಕಿಂತ ಮುಂಚೆ ನಿನ್ನಲ್ಲಿ ಏನಾದ್ರು ಹೊಸದಿದ್ರೆ ಹೇಳು ನನಗೆ ಅಂತ. ಯಾಕಂದ್ರೆ ನಾ ಈಗ ನಾನು ಒಂದು ಸಿನಿಮಾ ಮಾಡಿದ್ದೀನಿ, ನಾನು ಹೇಳಿದ್ರೆ ಅವ್ರು ಯಾರು ಬೇಡ ಅನ್ನಲ್ಲ, ಬಟ್ ಅವರಲ್ಲಿ ಏನೋ ಇರುತ್ತಲ್ಲ ಅದನ್ನ ನಾನು ಯಾವಾಗ ತಗೊಳ್ಳೋದು. ಸೊ ಅವಾಗ ನಾನು ಅಂದೆ, ಈಗ ನಮ್ ನಮ್ ಟೀಸರ್ಗೆ ಕ್ಯಾರೆಕ್ಟರ್ ಇಂಟ್ರೊಡ್ಯೂಸ್ ಮಾಡೋದು ಏನೋ ಒಂದ್ ಮಾಡ್ಬೋದು, ಅದೆಲ್ಲರೂ ತಲೆಯಲ್ಲಿ ಇದೆ, ಏನಾದ್ರು ಹೊಸದ್ ಯೋಚನೆ ಮಾಡಿ ಅಂದಾಗ ಪ್ರತಾಪ್ ಈ ಐಡಿಯಾ ಕೊಟ್ರು, ಸರ್ ಈ ತರ ಇದನ್ ಮಾಡೋಣ ಅಂತ. ಅದು ನೋಡಿ, ನಾವ್ ಬಿಟ್ರೆ ತಾನೇ ಏನಾದ್ರು ಯೋಚನೆ ಮಾಡ್ತಾರೆ, ನಾವೇ ಎಲ್ಲ ರೆಡಿ ಮಾಡ್ಕೊಟ್ಬಿಟ್ರೆ ಅವ್ರು ಏನ್ ಮಾಡ್ತಾರೆ. ಸೊ ಅವತ್ತಿಗೆ ಆ, ಇಲ್ಲ ಇದು ವರ್ಕ್ ಆಗುತ್ತೆ ಅನ್ನಿಸ್ತು, ಹೊಸ್ದಾಗಿದೆ ಅನ್ನಿಸ್ತು. ಆಮೇಲೆ ನಮ್ಮ ಹೀರೋ ಕ್ಯಾರೆಕ್ಟರ್ ಇದೆಯಲ್ಲ ಅದು ಅದಕ್ಕೆ ತುಂಬಾ ಸೂಟಬಲ್ ಆಗಿತ್ತು, ಇಲ್ಲಾಂದ್ರೆ ಮಾಡಕ್ ಆಗ್ತಿರ್ಲಿಲ್ಲ. ಸೊ ಎಲ್ಲ ಅದು ಹೇಳದ್ನಲ್ಲ, ಒಂದು ಒಳ್ಳೆ ಕತೆ ಆದ್ರೆ ಉಳಿದಿದ್ದೆಲ್ಲ ಅದೇ ಮಾಡಿಸ್ಕೊಳ್ಳುತ್ತೆ. ನನ್ಗೆ ಈ ತರ ಟೀಸರ್ ಬೇಕು, ನಂಗೆ ಈ ತರ ಟ್ರೈಲರ್ ಬೇಕು, ನಂಗೆ ಇಂಥ ಆರ್ಟಿಸ್ಟ್ ಬೇಕು ಅಂತ ಅದನ್ನ ನಾವು ಹಾನೆಸ್ಟ್ ಆಗಿ ಬಿಲೀವ್ ಮಾಡ್ಬೇಕಷ್ಟೆ.
ಸರ್, ಕಂಗ್ರಾಜುಲೇಷನ್ ಬ್ರದರ್ ಅನ್ನೋದು ಕಂಗ್ರಾಜುಲೇಷನ್ ಬ್ರದರ್ ಅನ್ನೋ ಡೈಲಾಗು ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ನೀವು ನೋಡಿದ್ರೆ ಜಮೀರ್ ಅಹಮದ್ ಕೂಡ ಅವ್ರನ್ನು ಕೂಡ ಭೇಟಿ ಮಾಡಿ ಬಂದಿದ್ದೀರಾ.
ಹೌದೌದು.
ಅವ್ರು ಏನ್ ಹೇಳಿದ್ರು ಸಿನಿಮಾ ಬಗ್ಗೆ?
ಆಕ್ಚುಲಿ ನಾನು ಈ ಸಿನಿಮಾದು ಅಂದ್ರೆ ಒಂದು ಸಿಕ್ಸ್ ಮಂತ್ ಬಿಫೋರೇನೆ ಶೂಟ್ ಮುಗಿದ ತಕ್ಷಣ ಫಸ್ಟ್ ನಾನು ಅನ್ಕೊಂಡಿದ್ದು ಜಮೀರ್ ಸರ್ ಕೈಲೇನೆ ಟ್ರೈಲರ್ ಲಾಂಚ್ ಮಾಡಿಸ್ಬೇಕು. ಅವರು ಫಸ್ಟ್ ಈ ಟ್ರೈಲರ್ ನೋಡಿದ ತಕ್ಷಣ, ಅಂದ್ರೆ ಅವ್ರಿಗೆ ಯಾವ ಟ್ರೈಲರ್ ಹೆಸರು ಹೇಳಿರ್ಬಾರ್ದು, ಲಾಂಚ್ ಮಾಡಿದಾಗ ಅವ್ರ ಫಸ್ಟ್ ರಿಯಾಕ್ಷನ್ ಏನ್ ಬರುತ್ತೆ ಅಂತ ಅದನ್ನ ಕ್ಯಾಪ್ಚರ್ ಮಾಡ್ಬೇಕು ಅಂತ ನಾನು ಸಿಕ್ಸ್ ಮಂತ್ ಟ್ರೈ ಮಾಡಿದೆ. ಜಮೀರ್ ಸರ್ನ ಮೀಟ್ ಮಾಡೋಕ್ಕಾಗಿಲ್ಲ ಹಲವಾರು ಕಾರಣಗಳಿಗೆ. ಒಂದೊಂದ್ಸರಿ ಬ್ಯುಸಿ ಇರೋರು, ಒಂದೊಂದ್ಸರಿ ನಾವೆಲ್ಲ ಇರ್ತಾ ಇದ್ವಿ, ಒಂದ್ಸರಿ ಎಲ್ಲೋ ಅಂದ್ರೆ ಅವ್ರು ಬ್ಯುಸಿ ಅವ್ರು ಇರ್ತಾರೆ. ಕೊನೆಗೆ ಸಿನಿಮಾ ಹೇಗಾಯ್ತು ಅಂದ್ರೆ, ನಾವು ಹುಬ್ಳಿನಲ್ಲಿ ಪ್ರಮೋಷನ್ ಮಾಡ್ಬೇಕಾದ್ರೆ ನಾವು ಎಲ್ಲಾ ಕಡೆ ಕ್ಲಾಪ್ ಬೋರ್ಡ್ಗಳನ್ನ ಗಿಫ್ಟ್ ಆಗಿ ಕೊಡ್ತಿದ್ವಿ, ಅಂದ್ರೆ ಒಂದು ಮೊಮೆಂಟ್ ಆ ತರ ನಮ್ ನೆನಪಿಗೆ. ಅದು ಹುಬ್ಳಿನಲ್ಲಿ ನಮ್ಮ ಮುತ್ತಣ್ಣ ಅಂತ ಒಬ್ರು ಇದ್ದಾರೆ, ನಮ್ ಭಾರಿ ಹೆಲ್ಪ್ ಮಾಡ್ರು ನಮ್ಗೆ. ಅವರು ಅವ್ರ ಹತ್ರ ಎರಡು ಎಕ್ಸ್ಟ್ರಾ ಕೊಟ್ಟಿದ್ದೆ, ಯಾಕೆ ಇಬ್ರು ಗೆಸ್ಟ್ ಬಂದಿರಲ್ಲ ಅವ್ರು ಕೊಡಿ ಅಂತ. ನೆಕ್ಸ್ಟ್ ಡೇ ಅವ್ರು ನನ್ಗೊಂದು ಫೋಟೋ ಕಳ್ಸಿದ್ರು. ಏನಂದ್ರೆ ಜಮೀರ್ ಜಮೀರ್ ಸರ್ಗೆ ಅವರು ಅದನ್ನ ಕೊಟ್ಟು ಫೋಟೋ ತೆಗೆಸ್ ಕಳ್ಸಿದ್ರು. ಸಾರ್ ಎಂತ ಇದು ಸರ್, ಆರ್ ತಿಂಗಳಿಂದ ಟ್ರೈ ಮಾಡಿದ್ವಿ, ನಮ್ ಕೈಗೆ ಸಿಗ್ಲಿಲ್ಲ ನೋಡಿ, ಅವ್ರಿಗೆ ನಮ್ ಕ್ಲಾಪ್ ತಲುಪಿ ಅದ್ರದ್ದು ಫೋಟೋ ನಿಮ್ಗೆ ಕಳಿಸ್ತೀನಿ ಅದನ್ನ, ಅದ್ ಫೋಟೋ ಎಲ್ಲ ಹಾಕಿ ಕಳ್ಸಿದ್ರು. ಅವಾಗ ಅಂದೆ, ಸರ್ ನಂಗೊಂದು ಬೈಟ್ಸ್ ಬೇಕು ಅವರಿಂದ ಅಂತ. ಆಮೇಲೆ ಅವರೇ ಬೆಂಗಳೂರಿಗೆ ಬಂದು ಜಮೀರ್ ಸರ್ನ ಮೀಟ್ ಮಾಡಿಸಿ ಒಂದು ಬೈಟ್ಸ್ ಕೊಡ್ಸಿದ್ರು. ಆ, ಅವತ್ತೇನಂದ್ರೆ ನಾನು ಕಾರಣಾಂತರಗಳಿಂದ ಟ್ರಾಫಿಕ್ ಅಲ್ಲಿ ನಾನ್ ಲೇಟ್ ಆಗೋದೆ. ನಾನು ಆರ್ ತಿಂಗಳು ಕಾದಿದ್ದೆ, ಅವ್ರು ನನಗೋಸ್ಕರ ಎರಡು ಅವರ್ ಕಾದಿದ್ರು ಅವತ್ತು. ಸೊ ಫೈನಲಿ ಖುಷಿ ಪಟ್ರು ಸಿನಿಮಾ ನೋಡಿ, ಇದು ಟ್ರೈಲರ್ ನೋಡಿ ಸಿನಿಮಾನ ನೋಡ್ತೀನಿ ಅಂದಿದ್ದಾರೆ. ಆ ಅವರಲ್ಲಿ ಏನಂತಂದ್ರೆ ತುಂಬಾ ಪಾಸಿಟಿವ್ ವ್ಯಕ್ತಿ, ಎಲ್ಲದನ್ನು ಪಾಸಿಟಿವ್ ಆಗಿ ತಗೋತಾರೆ. ಅವ್ರು ಬೈಟ್ಸ್ ಎಲ್ಲ ಕೊಟ್ಮೇಲೆ ನಾನು ಅಂದೆ, ಸರ್ ಅದ್ ನಿಮ್ ಸ್ಟೈಲಲ್ಲಿ ಬೇಕು ಸರ್ ಅಂತ. ಅದನ್ನು ಕೊಟ್ರು. ಅಂದ್ರೆ ಸಿ ಎಷ್ಟು ಹಂಬಲ್ ಆಗಿ, ಆ ನೋಡಿ ಆ ಒಂದು ಎನರ್ಜಿನೇ ನಿಜವಾಗ್ಲೂ ಆ- ಆ- ಅದು ಜಾಸ್ತಿ ವೈರಲ್ ಆಗಕ್ಕೆ ಕಾರಣ ಅನ್ಸುತ್ತೆ ಅವ್ರ ಕ್ಯಾರೆಕ್ಟರ್. ಸೊ ಹಾಗಾಗಿ ಅವರ ಒಂದು ಬ್ಲೆಸ್ಸಿಂಗ್ಸ್ ಇದೆ ಸಿನಿಮಾಗೆ. ನಾನು ಹಂಗೊಂದೆ, ಸರ್ ನಿಮ್ ಜೊತೆ ರೈಟ್ಸ್ ಇದೆ ಸರ್ ಅಂದೆ, ನಗ್ತಾ ಇದ್ರು. ಸೊ ಹಂಗೆ.
ಸರ್, ಆಕ್ಚುಲಿ ನಾವು ಕಂಗ್ರಾಜುಲೇಷನ್ ಬ್ರದರ್ ಸಿನಿಮಾ ಪೋಸ್ಟರ್ಸ್ ಅಥವಾ ಟೀಸರ್ ಟ್ರೇಲರ್ ಎಲ್ಲ ನೋಡಿದಾಗ ಅನ್ಸೋದು, ಒಂದ್ ಈಗ ಹುಡುಗಿ ಸಿಗೋದೇ ಹೆಚ್ಚು ಸರ್ ಒಂದ್ ಹುಡುಗನಿಗೆ ಮದ್ವೆ ಆಗಾಗ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಇಬ್ಬಿಬ್ರು ಹುಡುಗಿ ಸಿಕ್ಕಿದಾಗ ಕಂಗ್ರಾಚುಲೇಷನ್ಸ್ ಹೇಳಿದ್ದಾರೆ ಅನ್ನೋದು.
ಹೌದು.
ಬೇರೆ ಯಾವ್ದಕ್ಕೆಲ್ಲ ಕಂಗ್ರಾಟ್ಸ್ ಮಾಡ್ಬೋದು ನಿಮ್ಮ ಸಿನಿಮಾದಲ್ಲಿ?
ಆಕ್ಚುಲಿ ಈಗ ಎರಡು ತರ ಇರುತ್ತೆ. ನಾವು ಹುಡುಗರೆಲ್ಲ ಹೆಂಗೆ ಅಂದ್ರೆ, ಲೈಫಲ್ಲಿ ಅವನು ಸಾಧನೆ ಮಾಡಿದಾಗ್ಲೂ ಕಂಗ್ರಾಚುಲೇಷನ್ ಬ್ರದರ್ ಅಂತೀವಿ. ಅಕಸ್ಮಾತ್ ಅವನೇನಾದ್ರು ಮಗ ಫೋನ್ ಕಳ್ದೋಯ್ತು ಅಂದ್ರೆ ಕಂಗ್ರಾಚುಲೇಷನ್ ಅಂತೀವಿ. ಸೊ ಎರಡನೇ ಕಂಗ್ರಾಚುಲೇಷನ್ ನೀವು ಥಿಯೇಟರ್ ನೋಡ್ಬೇಕು. ನೀವ್ ಅನ್ಕೊಂಡ್ರೆ ಕಂಗ್ರಾಚುಲೇಷನ್ನೇ ಬೇರೆ, ಸೆಕೆಂಡ್ ಹಾಫ್ ಅಲ್ಲಿ ಅವನಿಗೆ ಆಗೋ ಕಂಗ್ರಾಚುಲೇಷನ್ನೇ ಬೇರೆ. ಸೊ ಹಾಗಾಗಿ ಅದು ಬೇರೆ ವರ್ಷನೇ ಇದೆ. ಸೊ ಅವೆಲ್ಲ ಥಿಯೇಟರ್ ಸರ್ಪ್ರೈಸ್ ಆಗಿ ಸಿಗುತ್ತೆ.
ಸರ್, ಇವಾಗ ನಿಮ್ಮ ನಿರ್ದೇಶನದ ಸಿನಿಮಾಗಳನ್ನ ನೋಡೋಕೆ ತುಂಬಾ ಒಂದು ವರ್ಗನೆ ಕಾಯ್ತಿರುತ್ತೆ ಸರ್. ಆ ಇಲ್ಲಿ ಏನ್ ಕ್ರಿಯೇಟಿವ್ ಹೆಡ್ ಆಗಿ ಒಂದ್ ಒಳ್ಳೆ ಸಿನಿಮಾನ ಕೊಡ್ತಾ ಇದ್ದೀರಾ, ನೆಕ್ಸ್ಟ್ ನಿಮ್ಮ ನಿರ್ದೇಶನದಲ್ಲಿ ಯಾವಾಗ ಬರುತ್ತೆ ಸಿನಿಮಾ?
ಅತಿ ಶೀಘ್ರದಲ್ಲೇ ಮೇಡಮ್. ಆಕ್ಚುಲಿ ಮುಂಚೆನೆ ಮಾಡ್ಬೇಕಿತ್ತು. ಈ ಸಿನಿಮಾ ಕಂಪ್ಲೀಟ್ ಆಗಿ ಅದೇ ಇದ್ರದ್ದು ಒಂದು ಪ್ರಾಪರ್ ಪ್ರೊಸೀಜರ್ ಎಲ್ಲ ಮುಗಿಸೋದಿಷ್ಟಕ್ಕೆ ನನಗೊಂದು ಎರಡು ಮೂರು ತಿಂಗಳು ಡಿಲೇ ಆಗಿದೆ. ಈ ಸಿನಿಮಾ ಮುಗಿಸಿ ಇನ್ನೊಂದು ಒಂದು ತಿಂಗಳಲ್ಲೇ ನಾನು ಡಿಸ್ಕೋ ಸ್ಟಾರ್ಟ್ ಮಾಡ್ತೀನಿ.
Thank you so much sir, all the best sir.
Thank you, thank you, bye.
ಒಂದು ಸಿನಿಮಾಗೆ ಕ್ರಿಯೇಟಿವಿಟಿ ಎಷ್ಟು ಮುಖ್ಯ ಅನ್ನೋದನ್ನ ಹರಿಸಂತು ಅವರು ಈ ಸಿನಿಮಾ ಮೂಲಕ ತೋರಿಸಿದ್ದಾರೆ. ಇದಿಷ್ಟು ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಕೆಂಪೇಗೌಡ ಜೊತೆ ಸರೋಜಾ, eesanje News, Bengaluru.